ಹಾಯ್ ಎಲ್ಲರಿಗೂ. ಇನ್ನೊಂದು ಏನಪ್ಪ ಅಂತಂದ್ರೆ, ಇವನು ಮೊನ್ನೆ ತಾನೇ ರೀಸೆಂಟಾಗಿ ಇಬ್ರು ಹುಡುಗರು ಬಂದಾರ. ಏನಪ್ಪ ಅಂತಂದ್ರೆ ಇವನು ವೇದಾಂತ್ ಅಂತ. ಅವನಿಗ ಏನು ಬರ್ತಿರ್ಲಿಲ್ಲ ಬರ್ತಿರ್ಲಿಲ್ಲ ಅಂದ್ರೆ ಅವ್ನಿಗೆ ಆಯಿ ಕಲ್ಕೊಂಬರಕ್ಕೆ ಹೇಳಿದ್ದೆ. ಅವನಿಗೆ ಆಯಿ ಬರಿತಾನ ನೋಡು, ನಾವು ಹೆಂಗೆ ಬರಿತಾನ ಅಂತ ತೋರ್ಸ್ಕೊಂಬರ್ರಿ ಅವನಿಗ. ವೇದಾಂತ್ ಬರೀತಿ? ಹಾ, ಬರೀಲ್ಲ.
ಅಕ್ಕ ಲೆಕ್ಕ ಮಾಡಿ.
ಮಾಡಿಲ್ಲ. ಏ ಮಾಡಲೆಕ್ಕ ಅನ್ಕೋತ ಬರಿಯಪ್ಪಿ. ಹೇಳ, ಏನದು?
ಅ
ಹಾ, ಆಮೇಲೆ ಎಸ್ ಬರೆಯತ್ತನ, ಪರವಾಗಿಲ್ಲ.
ಇ ಇ
ಹ್ಞೂ, ನೆಕ್ಸ್ಟ್
ಉ
ಎಸ್. ಮತ್ತು
ರು
ಹೂ ಕಣೋ, ಇನ್ನೊಂದು ಹೂ ಬರಿಬೇಕು. ಇನ್ನೊಂದು ಹೂ ಬರಿಯಪ್ಪ. ಹಾ, ಕೈ ತೆಗಿದೆ. ಇನ್ನೊಂದು ಹೂ ದೊಡ್ಡ. ಎಸ್, ಆಮೇಲೆ ಉರು.
ಉ
ಹ್ಞೂ ಹ್ಞೂ ಎ. ಅವನು ಹೆಂಗೆ ಬರ್ತಿದ ಹಂಗೆ ಬರೆಯತನವ. ಎ, ಇನ್ನೊಂದು ಎ ಬರೆಯಪ್ಪಿ. ಹ್ಞೂ, ವೆರಿ ಗುಡ್. I I ಬರಿಯಪ್ಪ. I ಹಾಕೊಟ್ಟೇನಿಲ್ಲ ನಿಂಗ? ಹಾಂ, ಬರೀಲ್ಲ. ನೀ ಹೆಂಗೆ ಬರ್ತೈತೆ ಹಂಗೆ ಬರಿ ನೋಡು.
E
S, I. O O ಬರ್ತೈತಿ, ಬರಿ ನೋಡೋನು. ಬರೋಂಗಿಲ್ಲ. ಇಷ್ಟ ಕಲ್ಸೇನಿಲ್ಲ ನಿಂಗ, ಹೌದಿಲ್ಲ? ಐ ತನ ಕಲ್ಸೇನಿ. ಈಗ ನೋಡಿದ್ರಿ, ಅವನಾಗ ಐ ಬರ್ತಿರಕ್ಕಿಲ್ಲ. ಅವನಿಗೆ ನಾನೀಗ ಐ ತನ ಕಲ್ಸಿದ, ಈಗ ಐ ತನ ಬರ್ದ. ನೆಕ್ಸ್ಟ್ ನೀವು ಓ ಓ ಹಾಕೊಡ್ಬೇಕಾ? ಓ ಓ ಹಾಕೊಟ್ಟು ಅದನ್ನು ಕೂಡ ಕಲಿಸ್ಬೇಕು. ಏ ವೇದಾಂತ, ನೆಕ್ಸ್ಟ್ ಓ ಹಾಕೊಡ್ತೀನಿ, ಅದನ್ನ ಕಲಿಬೇಕತ್ತ. ಹಾ, ಹೇಳಿ ಎಸ್ ಅನ್ನು. ಹಾ, ಓಕೆ. ಈಗ ಐ ತನ ಬರ್ತಾನ ನಮ್ಮ ಹುಡುಗ. ಈಗ ಇಷ್ಟೆಲ್ಲ ಕರೆಕ್ಟ್ ಬರ್ತಾನ, ಗುಡ್ ಬಾಯ್ ಆಗ್ಯಾನಿವ. ನೆಕ್ಸ್ಟ್ ಕಲಿಸ್ತೀನಿ. ಎ ಬಿ ಸಿ ಡಿ ಬರ್ತಾವ ನಿಂಗೆ ಬರ್ಯಾಕ? ಇಲ್ಲಿ ಕೆಳ ಬರಿ ನೋಡಿ, ಎ ಬಿ ಸಿ ಡಿ ಹೆಂಗೆ ಬರೀತಿ ಬರಿ ನೋಡೋಣ. ಎ ಹೇಳ.
ಎ
ಹಾ
ಕ ಬಿ
ಅಪ್ಪಿ.
ಕನ್ನಡ ಲ ತನಕ ಬರೀ.
ಹಾ, ಬರಿಯಪ್ಪ. ಹಾ ಹಾ ಏ ಎರೇಸರ್ ಕೊಡು. ವೈಷ್ಣವಿ, ಟೆನ್ ಟೈಮ್ಸ್ ಬರಿಬೇಕಾ ನೀನು? ಹಾಂ, ಬಿ ಬರಿಯಪ್ಪ ವೇದಾಂತ. ಹಾಂ
ಸಿ
ಹಾಂ,
ಡಿ
ಡಿ ತಪ್ಪು, ಹೌದಿಲ್ಲ? ಏ ಅದ್ವಿತ್, ಇವನಿಗೆ ಎ ಬಿ ಸಿ ಡಿ ಬರ್ತಾವು? ಹ್ಞೂ, ಈ ಬರಿ.
ಇ
ಎಫ್ ಬರಿ.
G H I
ಹ್ಞೂ
E T
J ಬರೋಂಗಿಲ್ಲ, ತಪ್ಪು. ಅಳಸನ್ ನಾನು ನಿಂಗೆ ಕಲಿಸ್ಕೊಡ್ತೇನೆ, ನೀನು ಕಲಿಬೇಕತ್ತ. ಈಗ ಆಯಿ ಐತ್ಲಾ, ಐತನ ಬಂತೀಗ. ಹ್ಞೂ ಈಗ ನಿಂಗೆ ಓ ಹಾಕ್ಕೊಡ್ತೇನೆ. ಇಲ್ಲೇ ಹಾಕ್ಕೊಡ್ಲಿ ನಡೀತೈತಿ? ಇಲ್ಲಿ ಹಾಕ್ಕೊಡ್ಲು? ಇಲ್ಲಿ ಏನಾರ ಬರೆಯಂತಿ. ನಾ ಇಲ್ಲಿ ಓ ಹಾಕ್ಕೊಡ್ತೇನೆ ವೇದಾಂತ. ಇಲ್ಲಿ ಓ ಓ ಅವು ಅಮ್ಮ ಹಾಕ್ಕೊಡ್ತೇನೆ, ನೀನ್ ಕಲಿಬೇಕು. ಹೇಳ. ಓ ಸಣ್ಣ ಓ ಇದು, ಆಮೇಲೆ ಇದು ದೊಡ್ಡ ಓ. ಹಾಂ, ಇದು ಔ,
O
ಓ ಓ ಔ. ಇದು ಅಮ್,
M
ಇದು ಅಹ.
R
ಇದನ್ನ ಒಂದು ಪೇಜ್ ಬರಿಬೇಕು, ಬರೆದು ಕಲಿಬೇಕತ್ತ. ಆಮೇಲೆ ಇದಿಷ್ಟು ಕಲ್ತು ಐತನ ಕಲ್ತಿಲ್ಲ, ಆಮೇಲೆ ಇದಿಷ್ಟು ಕಲ್ತಿ ಅಂದ್ರೆ ಅಮ್ಮ ಹಾ ಮುಗೀತು ನಿಂದ ಆತ. ಆಮೇಲೆ ಆಮೇಲೆ ಎ ಬಿ ಸಿ ಡಿ ಕರೆಕ್ಟಾಗಿ ಹಾಕ್ಕೊಡ್ತೇನೆ. ಓಕೆ, ಬಾಯ್ ಬಾಯ್ ಹೇಳಿ ಇವರಿಗೆ. ಬಾಯ್ ಏನು ಬಾಯ್, ನಾ ಕಲಿತೇನೆ ನಾನು.
I ನಕಲಿ.
ಹಾಂ ಕಲಿತೀನಿ. ಬಾಯ್ ಬಾಯ್ ಬಾಯ್.